ಹೆಲೋ, ಹಾಯ್, ನಮಸ್ಕಾರ friends, welcome back to my channel. ನಾನು ನಿಮ್ಮ ಗೆಳತಿ ಸನ್ನಿಧಿ. ನಾನಿವತ್ತು ತುಂಬ ಇಂಪಾರ್ಟೆಂಟ್ ವಿಷಯಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. 25ರಿಂದ 45 ವರ್ಷಗಳಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಈ ಹಿರಿಯರು ಹೇಳಿರುವಂಥ ಮಾತುಗಳನ್ನು ನಾವು ಫಾಲೋ ಮಾಡಬೇಕು. ಇದು ನಮ್ಮ ಸಂಪ್ರದಾಯವೂ ಆಗಿದೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ಆ ಸಂಪ್ರದಾಯಗಳು ಯಾವ್ಯಾವು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ಟಿಪ್ ನಂಬರ್ 1, ಬೆಳಗ್ಗೆ ಬೇಗನೆ ಎದ್ದು ಸೂರ್ಯ ನಮಸ್ಕಾರ ಮಾಡಿ, ಸ್ನಾನ ಮಾಡಿ ದೇವರ ಪೂಜೆ ಮಾಡಬೇಕು. ಟಿಪ್ ನಂಬರ್ 2, ಬೆಳಗ್ಗೆ ಬೇಗ ಎದ್ದು ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿಯಬೇಕು. ಇದರಿಂದ ನಮ್ಮ ದೇಹದಲ್ಲಿರುವ ಪಿತ್ತ ಕ್ಲಿಯರ್ ಆಗುತ್ತದೆ. ಮೂರನೇ ಟಿಪ್ ಬಂದು, ಫ್ರಿಜ್ಜಿನಲ್ಲಿರುವ ಆಹಾರ ಪದಾರ್ಥಗಳನ್ನು ಹೆಚ್ಚಿಗೆ ಉಪಯೋಗಿಸಲೇಬಾರದು. ಟಿಪ್ ನಂಬರ್ 4, ಮಧ್ಯಾಹ್ನ ಊಟ ಆದ ನಂತರ ಕನಿಷ್ಠ 1 ಗಂಟೆ ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಟಿಪ್ ನಂಬರ್ 5, ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಮಾಡಬೇಕು, ರಾತ್ರಿ ಮಿತವಾಗಿ ಊಟ ಮಾಡಬೇಕು. ಟಿಪ್ ನಂಬರ್ 6, ಟೀ ಕಾಫಿ ಕುಡಿಯುವುದನ್ನು ಅವಾಯ್ಡ್ ಮಾಡಬೇಕು. ಟಿಪ್ ನಂಬರ್ 7, ವಿದೇಶಿ ಆಹಾರ ಪದಾರ್ಥಗಳನ್ನು ಪೂರ್ತಿ ಅವಾಯ್ಡ್ ಮಾಡಬೇಕು. ಟಿಪ್ ನಂಬರ್ 8, ಮಾಡಿದ ಅಡುಗೆಯನ್ನು ಬಿಸಿ ಇದ್ದಾಗಲೇ ಸೇವಿಸಬೇಕು, ಅದು ತಣ್ಣಗಾದ ಮೇಲೆ ಸೇವಿಸಲೇಬಾರದು. ಟಿಪ್ ನಂಬರ್ 9, ಮನೆಯಲ್ಲಿರುವ ಎಲ್ಲರ ಜೊತೆಗೆ ಖುಷಿಯಿಂದ ಇರುವುದನ್ನು ಕಲಿತುಕೊಳ್ಳಬೇಕು. ಯಾರ ಜೊತೆಗೂ ಮನಸ್ತಾಪ ಮಾಡಿಕೊಂಡು ಬದುಕಬಾರದು. ಟಿಪ್ ನಂಬರ್ 10, ಹಿರಿಯರು ಏನು ಹೇಳಿದರೂ ಅದನ್ನು ಸರಿಯಾಗಿ ಪಾಲಿಸಬೇಕು. ಅವರ ಮಾತನ್ನು ನೆಗ್ಲೆಕ್ಟ್ ಮಾಡಬಾರದು. ಅನುಭವಗಳನ್ನು ಕಿರಿಯರ ಮುಂದೆ ಹೇಳುತ್ತಲೇ ಇರುತ್ತಾರೆ. ಹಿರಿಯರಾದ ನಾವು ಅದನ್ನು ಸರಿಯಾಗಿ ಪಾಲಿಸಬೇಕು. ಏಕೆಂದರೆ ಅವರು ಆ ಮಾತುಗಳಲ್ಲಿ ತುಂಬಾ ಅರ್ಥ ಇರುತ್ತೆ, ತುಂಬಾ ಅನುಭವನೂ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Take care friends, bye.